ದಿಲೀಪ್ ಗೌಡ್ರೆ, ಸರ್ಕಾರ ನಡೆಸ್ತಾ ಇದ್ದಾರೆ, ಹಗರಣಗಳು ಬಂದಿದೆ, ಹೇಗೆ ಹೋರಾಟ ನಿಮ್ದು?
ಎಸ್ ಸರ್, ನೋಡಿ, ಸರ್ಕಾರ ಬಂದು ಸುಮಾರು 15 ತಿಂಗಳಾಗ್ತಾ ಬರ್ತಾ ಇದೆ. ಇವರಿಂದ 40% ಸರ್ಕಾರ, PCM, PSA ಹಗರಣ, ಅದು ಇದು ಅಂತೇಳಿ ಹಳೆ ಕತೆಗಳನ್ನೇ ಹೇಳ್ತಿದ್ದಾರೆ.
Okay,
It's one of the counter ಅಷ್ಟೇ. ಇವ್ರು ಮಾಡಿರ್ತಕ್ಕಂಥ ಹಗರಣಗಳಿಗೆ ಏನೇನು ಕೌಂಟರ್ ಕೊಡ್ಬೇಕಂತಂದ್ರೆ ಹಿಂದಕ್ಕೆ ಹೋಗ್ತಾರೆ. ನಾನು ಹೇಳ್ತಾ ಇರೋದು, ಇವ್ರದೇ ಸರ್ಕಾರ ಇದೆ, 40% ಸರ್ಕಾರ ತನಿಖೆ ಮಾಡಿ ಸ್ವಾಮಿ, ಯಾರೋ ಒಂದು ಇಬ್ಬರನ್ನ ಒಳಗಡೆ ಹಾಕಿ ಮಾಡಿ ಸ್ವಾಮಿ, ತೋರಿಸಿ ಮಾಡ್ತೀವಿ ಸರ್.
ಮಾಡ್ತೀವಿ ಅಂತಾರಲ್ಲ ಅವ್ರಿಗೆ.
15 ತಿಂಗಳಿಂದ ಇದೇ ಹೇಳ್ತಾ ಇದ್ದಾರೆ.
ಕರೆಕ್ಟ್.
PCM ಹಾಕಿ, ಒಂದು ಇಬ್ಬರು ಒಳಗಡೆ ಹಾಕಿ PCM. ನಿಮ್ಮ ಬಸವರಾಜ ಬೊಮ್ಮಾಯಿ PCM ತಗೊಳ್ತಾ ಇದ್ರು, ನಾವು ಇಷ್ಟು ಕೊಡ್ಬೇಕಾಗಿತ್ತು ಅಂತ ಯಾರೋ ಕೊಟ್ರನ್ ಕರ್ಕೊಂಬಂದು ಈಸ್ಕೊಂಡ್ರೆ ನಾವು ಒಳಗಡೆ ಹಾಕಿ, ನಿಮ್ಗೆ ಬೇಡ ಅಂತ ಯಾರು ಹೇಳಿರೋದು? PSI scam ಹಾಕಿ. ಇವ್ರು ಹೆಂಗೆ ಅಂತಂದ್ರೆ ಸರ್, ಸುಳ್ಳನ್ನ 100 ಬಾರಿ ಹೇಳಿ ಹೇಳಿ ನಿಜ ಮಾಡ್ತಕ್ಕಂಥದ್ದು Congress ಸಂಸ್ಕೃತಿ. ಇವಾಗ ಸರ್, ಇವರು ಪಾಪ ನಮ್ಮ ಸಹವಕ್ತಾರ ಹೇಳ್ತಾ ಇದ್ರು, ಮೂಡ ಹಗರಣದಲ್ಲಿ ಏನೂ ಆಗಿಲ್ಲ, ನಮಗೆ 14 ಸೈಟ್ ಮಾತ್ರ ಕೊಟ್ಟಿದ್ದಾರೆ, 59 ಸೈಟ್ ಬರಬೇಕಾಗಿತ್ತು ಅಂತೇಳಿ. ಸರ್, 59 ಸೈಟ್ ಬರಬೇಕಾಗಿದ್ದು ಕೆಸರೆ ಅಂತಕ್ಕಂಥ ಗ್ರಾಮದಲ್ಲಿ, ಅದು 30-40 ಸೈಟು. ಇವ್ರು ತಗೊಂಡಿರ್ತಕ್ಕಂಥ ಸೈಟ್ ವಿಜಯನಗರದಲ್ಲಿ it's not 30-40, ಇವೆಲ್ಲ 60-40 ಸೈಟ್ಗಳು. 60-40 ಸೈಟ್ಗಳು ಅಂದ್ರೆ 60-40, 60-50 ಎಲ್ಲ ಡಬಲ್ ಡಬಲ್ ಡೈಮೆನ್ಷನ್ ಇರ್ತಕ್ಕಂಥ ಸೈಟ್ಗಳನ್ನ ತೆಗೆದುಕೊಂಡಿದ್ದಾರೆ. ಮತ್ತೆ ಕೆಸರೆ ಅಂತಕ್ಕಂಥ ಗ್ರಾಮದಲ್ಲಿ 20 ಸರ್, ಅದಲ್ಲ ಸರ್, 10 ರೂಪಾಯಿದಲ್ಲ ಸರ್.
10 ರೂಪಾಯಿ ಸೈಟ್ಗೆ 20 ರೂಪಾಯಿ ಸೈಟ್ ತಗೊಂಡು ಅಂತಾರೆ.
ಕೆಸರೆ ಅಂತಕ್ಕಂಥ ಗ್ರಾಮದಲ್ಲಿ ಇರ್ತಕ್ಕಂಥದ್ದು ಮಾರ್ಕೆಟ್ ವ್ಯಾಲ್ಯೂ ಒಂದು ಸೈಟ್ಗೆ ಒಂದು ಅಡಿಗೆ 1,000 ರೂಪಾಯಿ. ಆದ್ರೆ ಇವ್ರು ತಗೊಂಡಿರ್ತಕ್ಕಂಥದ್ದು ಆ ವಿಜಯನಗರದಲ್ಲಿ ಇವತ್ತು 14,000 ರೂಪಾಯಿ ಇದೆ.
BJP ಸರ್ಕಾರದ ಅವಧಿಯಲ್ಲಿ ಹಂಚಿಕೆ ಆಗಿದೆ ಅಂತಾರೆ ಅವರು.
ನಾನು ಹೇಳ್ತೀನಿ ಸರ್, ನಾನು ಹೇಳ್ತೀನಿ. 2000 ಸರ್, ಇವ್ರದ್ದು 1992ರಲ್ಲಿ ಕೆಸರೆ ಅಂತಕ್ಕಂಥ ಗ್ರಾಮದಲ್ಲಿ ಅದು ಅಕ್ವಿಜಿಷನ್ ಆಗುತ್ತೆ ಆ ಲ್ಯಾಂಡ್. ಆದ್ಮೇಲೆ 98ರಲ್ಲಿ ಆ ಮೂಲ ಏನು, ಆ ಮೂಲ ಓನರ್ ಇದ್ನೋ ಆ ಮೂಲ ಜವರಾಯಿಗೌಡ ಅಂತಕ್ಕಂಥವನಿಗೆ ಮೂಡಾದವರು 3,26,000 ರೂಪಾಯಿನ ಆತನಿಗೆ ದುಡ್ಡನ್ನು ಕೊಟ್ಬಿಡ್ತಾರೆ. ನೀನ್ ಜಮೀನನ್ನ ವಶಪಡಿಸ್ಕೊಂಡ್ಬಿಟ್ಟಿದೀವಿ, ನಾವು ತಗೊಂಡ್ಬಿಟ್ಟಿದೀವಿ ಮೂಡಾಗೆ ಅಂತೇಳಿ. ಮೂಡಾಗೆ ತಗೊಂಡಂತಹ ಜಮೀನು ಇದೆಂಗೆ ಸಿದ್ದರಾಮಯ್ಯನವರ ಬಾಮೈದನ ಹೆಸರಿಗೋಯ್ತು. ಅದಾದ್ಮೇಲೆ 2018ರಲ್ಲಿ ಸಿದ್ದರಾಮಯ್ಯನವರ ಶ್ರೀಮತಿಯವರು ಪಾರ್ವತಮ್ಮನವರು ಅದಕ್ಕೆ ಅರ್ಜಿ ಹಾಕ್ತಾರೆ, ನನ್ನ ಸೈಟ್ ಅನ್ನ, ನನ್ನ ಜಾಗವನ್ನ ನೀವು ವಶಪಡಿಸ್ಕೊಂಡ್ಬಿಟ್ಟಿದ್ದೀರಿ, ನನಗೆ ನೀವು ಇಷ್ಟು ಅಂತ ಸೈಟ್ ಕೊಡಿ, 50-50 ನಲ್ಲಿ ಸೈಟ್ ಕೊಡಿ ಅಂತ ಹಾಕ್ತಾರೆ. ಒಂದಾನೊಂದು ಕಾಲದಲ್ಲಿ 1998ರಲ್ಲಿ ಜವರಾಯಿಗೌಡ ಅಂತಕ್ಕಂಥ ಮೂಲ ಓನರ್ಗೆ ಅಲ್ಲಿ ಅಕ್ವಿಜಿಷನ್ ಆಗಿ ಅವ್ರಿಗೆ ದುಡ್ಡು ಸಹ ಹೋಗಿದೆ. ಆ ಹೋಗಿರ್ತಕ್ಕಂಥ ಲ್ಯಾಂಡು ಸಿದ್ದರಾಮಯ್ಯನವ್ರ ಬಾಮೈದನ ಹೆಸರಿಗೆ ಹೆಂಗ್ ಬಂತು? ಇದಕ್ಕಿಂತ ಒಂದು ದೊಡ್ಡ ಹಗರಣ ಬೇಕಾ ಇವ್ರದ್ದು? ಬಾಮೈದನ ಹೆಸರಿಗೆ ಬಂದು ಅರಿಶಿಣ ಕುಂಕುಮ ದಾನ, ಪಾಪ ಸಿದ್ದರಾಮಯ್ಯನವರು ಕುಂಕುಮ ಅಂದ್ರೆ ಫಸ್ಟೇ ನಂಬಲ್ಲ, ಎಲ್ಲರೂ ಗೊತ್ತಿದೆ ಕುಂಕುಮ ಅಂದ್ರೆ ಅಡ್ಸ್ಕೊಂಡು ಹೋಗಿರೋರು.
Okay okay okay
ಅರಿಶಿಣ ಕುಂಕುಮ ದಾನ ಕೊಟ್ಬಿಟ್ರು, ನನ್ನ ಬಾಮೈದ ನನ್ನ ಹೆಂಡತಿ ಕೊಟ್ರು ಅಂತ ಇವ್ರು ಹೇಳ್ತಾ ಇದ್ದಾರೆ. ಯಾರ್ದೋ ಹೆಸರಲ್ಲಿ ಇದ್ದಂತೂ ಜವರಾಯಿಗೌಡನ್ಗೆ ಅವನು ದುಡ್ಡನ್ನ ತೆಗೆದುಕೊಂಡು ಅದಾದ್ಮೇಲೆ ಬಾಮೈದನ ಹೆಸರಿಗೆ ಬಂತು, ಅದಾದ್ಮೇಲೆ ಹೆಂಡತಿ ಹೆಸರಿಗೆ ಬಂತು. ಹೆಂಡತಿ ಹೆಸರಿಗೆ ಬಂದಾದ್ಮೇಲೆ 50-50 ಡೈಮೆನ್ಷನ್ ಅಲ್ಲಿ 2018ರಲ್ಲಿ ಅಲಾಟ್ಮೆಂಟ್ ಆಗ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಅವತ್ತಿನ ಮೂಡ ಮೆಂಬರ್ ಇದ್ದಿದ್ದು ಯಾರು ಸರ್? ಇದೇ ಸಿದ್ದರಾಮಯ್ಯನವ್ರ ಮಗ. ಸಿದ್ದರಾಮಯ್ಯನವ್ರ ಮಗ ಅವತ್ತು ಮೂಡ ಮೆಂಬರು ಸರ್, ಮೂಡ ಸದಸ್ಯರಾಗಿದ್ರು. ಅದನ್ನ ಅರ್ಥ ಮಾಡ್ಕೊಬೇಕು. 2021ರಲ್ಲಿ ಮೂಡ ಅಧಿಕಾರಿಗಳು ಬಿಜೆಪಿ ಕಾಲದಲ್ಲಿ ನಮಗೆ ಕೊಟ್ಟರು ಅಂತ ಹೇಳ್ತಾ ಇದ್ದಾರಲ್ಲ ಸರ್. 2021ರಲ್ಲಿ ಯಾರು ಸರ್ ಅವತ್ತು ವಿರೋಧ ಪಕ್ಷದ ನಾಯಕ ಆಗಿದ್ದರು? ವಿರೋಧ ಪಕ್ಷ ನಾಯಕರು ಸಿದ್ದರಾಮಯ್ಯನವರು.
ಸಿದ್ದರಾಮ್.
ವಿರೋಧ ಪಕ್ಷ ನಾಯಕ ಅಂತಂದ್ರೆ it's shadow CM.
Okay,
ಯಾವ್ಯಾವ ಒಂದು ಪ್ರೆಷರ್ನ ಬೆಳೆಸ್ಕೊಂಡ್ರು, ಏನೇನು ಬಳಸ್ಕೊಂಡ್ರು ನಮಗೆ ಗೊತ್ತಿಲ್ಲ
ಈಗ ನೀವು ಹೇಳ್ತಾ ಇದ್ದೀರಿ ಸಿದ್ದರಾಮಯ್ಯನವರ ಪತ್ನಿಗೆ ಅಲ್ಲಿ ಸೈಟ್ ಸಿಕ್ಕಿದೆ ಅಂತ. ಇವತ್ತು ಎಂ ಲಕ್ಷ್ಮಣ್ ಅವರು ಒಂದು ಸುದ್ದಿಗೋಷ್ಠಿ ಮಾಡಿ ಹೇಳಿದ್ದಾರೆ, ವಿಜಯೇಂದ್ರ ಅವರ ಸಂಬಂಧಿಕರಿಗೂ ಸೈಟ್ ಅಲಾಟ್ ಆಗಿದೆ ಅಲ್ಲಿ. ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಬಿಜೆಪಿ ಅವರು?
ಸರ್. ಸರ್ ನೋಡಿ, ಇವತ್ತು ಈ ರಾಜ್ಯದ ಅಹಿಂದ ಪರ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರ ಪರ ಅಂತ ಬಂದಂತಹ ಸಿದ್ದರಾಮಯ್ಯನವರು ಇವತ್ತು ಏನ್ ಮಾಡ್ತಾ ಇದ್ದಾರೆ ಈ ರಾಜ್ಯದಲ್ಲಿ? ವಾಲ್ಮೀಕಿ ಹಗರಣ ಆಗಿ ವಾಲ್ಮೀಕಿ ನಿಗಮ ಮಂಡಳಿ ಹಗರಣ.
ಅಲ್ಲ ಸರ್, ನನಗೆ ಸಬ್ಜೆಕ್ಟ್ ಡೈವರ್ಟ್ ಮಾಡಬೇಡಿ, ಸಬ್ಜೆಕ್ಟ್ ಡೈವರ್ಟ್ ಮಾಡಿ.
ನಾನು ಹೇಳ್ತೀನಿ ಸರ್, ಆ ವಿಚಾರಕ್ಕೆ ಬರ್ತೀನಿ.
ನಾನು ಪ್ರಶ್ನೆ ಕೇಳಿದ್ದೇನೆ. ಹಾ, ಹ್ಮ್
ಇವ್ರು ಬಂದಿರತಕ್ಕಂಥವ್ರು, ಇವ್ರದ್ದು ಯಾರಾದ್ರೂ ಹಗರಣ ಮಾಡಿರ್ಲಿ ಸರ್, ಅದು ಪ್ರಶ್ನೆನೇ ಇಲ್ಲ.
ಹ್ಮ್
ಮೂಡಾದಲ್ಲಿ ಯಾರಾದ್ರೂ ಹಗರಣ ಮಾಡಿರ್ಲಿ ಸರ್, ಅದನ್ನು ಹೊರಗಡೆ ತರಬೇಕಲ್ವಾ ಸರ್?
ಅಲ್ಲ, ಮಾತಾಡೋ ನೈತಿಕತೆ ಇಲ್ಲ ಬಿಜೆಪಿ ಅವರಿಗೆ ಅಂತ. ಹ್ಮ್ ಹ್ಮ್
ಇಂಥವ್ರು ತಗೊಂಡಿದ್ದಾರೆ ಸೈಟು, ಇಲ್ಲಿಗಲ್ ಆಗಿ ತಗೊಂಡಿದ್ದಾರೆ, ಇಂಥವ್ರನ್ನ ಒಳಗಡೆ ಹಾಕ್ತಾ ಇದೀವಿ ಅಂತೇಳಿ ತಪ್ಪು ಮಾಡ್ಬೇಕು ಸರ್.
ಹ್ಮ್
SIT ವಿಚಾರವಾಗಿ ಈ ಮೂಡ ಹಗರಣದಲ್ಲಿ ಯಾಕೆ ನಾವು ಯಾವಾಗಲೂ ಅನುಮಾನದಲ್ಲಿ ನೋಡ್ತೀವಿ ಅಂತಂದ್ರೆ, SIT ಅವರಿಗೆ ಸ್ವತಃ ಏನು ಚಂದ್ರಶೇಖರ್ ಅಂತಕ್ಕಂಥವ್ರು ಸೂಸೈಡ್ ಮಾಡಿಕೊಂಡು ತನ್ನ ಸಾವನ್ನ ಮಾಡಿಕೊಂಡು ತನ್ನ ಆತ್ಮಹತ್ಯೆ ಮಾಡ್ಕೊಂಡು, ಆತ್ಮಹತ್ಯೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಈ ಕೇಸ್ ಬರ್ತೀತಾ ಸರ್?
ಓಕೆ, ಮಾತಾಡ್ತೆ.
ಮತ್ತೆ ಇದಾದ್ಮೇಲೆ SITನವರು ಏನ್ ಮಾಡಿದ್ರು ಅಂತಂದ್ರೆ ಸರ್, ಇವರು ನಾಗೇಂದ್ರನ SITನವರು ಇಷ್ಟು ದಿವಸ ಬೇಕಾಗಿತ್ತ ಸರ್ ಅರೆಸ್ಟ್ ಮಾಡಕ್ಕೆ?
ಓಕೆ ಓಕೆ, ಬರ್ತೇನೆ.
ಇಡಿನವ್ರು ಬಂದು ಅರೆಸ್ಟ್ ಮಾಡ್ಬೇಕಾಗಿತ್ತ ಸರ್?
ಎಸ್, ಬರ್ತೇನೆ.
ಯಾಕೆ ಅರೆಸ್ಟ್ ಮಾಡ್ಲಿಲ್ಲ ನಾಗೇಂದ್ರ ಅವ್ರನ್ನ?
ಓಕೆ
ಅಂದ್ರೆ SIT ಮೇಲೆ ಯಾಕೆ ಅನುಮಾನ ಬರ್ತದೆ, ಯಾಕೆ ಇವರು ರಾಜ್ಯ ಸರ್ಕಾರದ ಕೈಗೊಂಬೆಗಳಾಗಿದ್ದಾರೆ ಅಂತ ಹೇಳ್ತಾರೆ ಅಂತಂದ್ರೆ, ಇವರು ನಾಗೇಂದ್ರ ಅವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಇಷ್ಟು ದಿನ ತಗೊಂಡ್ರು, ಇಡಿ ಅವ್ರು ಬಂದು ಅರೆಸ್ಟ್ ಮಾಡ್ಬೇಕಾಗಿತ್ತು, SITನ ಅರೆಸ್ಟ್ ಮಾಡ್ಲೇ ಇಲ್ಲ ಕೊನೆವರೆಗೂ, ಇದುವರೆಗೂ ಸಹ ದದ್ದರ್ ಸಿಕ್ಕಿಲ್ಲ.
ಓಕೆ, ಬರ್ತೇನೆ. ಓಕೆ
ಅಂದ್ರೆ ನೇರವಾಗಿ ಗೊತ್ತಾಗ್ತಾ ಇದೆ ಎಲ್ಲೋ ಒಂದ್ ಕಡೆ ಈ ಮೂಡ ಹಗರಣವನ್ನ ಇವರು ರಾಜ್ಯ ಸರ್ಕಾರದವರು ಬಳಸ್ಕೊಂಡು ಅದನ್ನ ಎಲ್ಲೋ ಒಂದ್ ಕಡೆ ತಡೆ ಹಿಡಿಲಿಕ್ಕೆ ಅವ್ರ ಸರ್ಕಾರಕ್ಕೆ ಹೇಗ್ ಬೇಕೋ ಹಾಗೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ರು.
ಓಕೆ, ಬರ್ತೀನಿ.
ಇಡಿ ಬಂದು ಅದನ್ನ ಸ್ಟಾಪ್ ಮಾಡಿದೆ.
ಓಕೆ ದಿಲೀಪ್ ಗೌಡ್ರೆ, ಬರ್ತೀನಿ, ಮಾತಾಡೋಣ.